ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ವಹಿಸಲಿರುವ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರಿಗೆ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಗುರುರಾಜ್ ಹುಣಸಿಮರದವರು ಮಾಡ್ತಾ ಇದ್ದೇನೆ. ಅದರಂತೆ ಈಗ ಭಾರತ ವೀರಶೈವ ಮಹಾಸಭೆಯ ವತಿಯಿಂದ ಅವರಿಗೆ ಸತ್ಕಾರ. ಸಮಾರಂಭದ ಮಲ್ಲನಗೌಡ ಪಾಟೀಲ್ ಅವರು ಆ, ನುಡಿಗಳನ್ನು ಆಡಬೇಕಂತ ನಾನು ಅವರಲ್ಲಿ ವಿನಂತಿ.
ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಚಿಂತನೆ, ಬಸವಣ್ಣವರ ಚಿಂತನೆ ಹಾಗೂ ಸಮಾರಂಭದ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಒಡಮಟ್ಟು ಇವತ್ತಿನ ಉದ್ದೇ ಇಲ್ಲಿ ಸೇರಿರ್ತಕ್ಕಂಥ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಅಖಿಲ ಭಾರತ ವೀರಶೈವ ಲಕ್ಷ್ಮಣಿಯವರು, ಜಿ ಎಸ್ ಪಾಟೀಲರು, ಜಿ ಜಿ ದೊಡ್ಡವಾಡ ಅಜ್ಜವರು ಈ ಒಂದು ಅಧ್ಯಕ್ಷತೆಯಲ್ಲಿ ಜಾಗೆಯನ್ನು ಖರೀದಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಈ ಸಮಿತಿ ಜವಾಬ್ದಾರಿಯನ್ನು ಕಾರ್ಯನಿರ್ವಹಿಸ್ತಾ ಬಂದಿದೆ. ಈ ಬಂದಿರತಕ್ಕಂಥ ಈ ಕಟ್ಟಡಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಭವನವನ್ನು ಸುಸಜ್ಜಿತ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಈ ಏನ ವೀರಶೈವ ಲಿಂಗಾಯತ ಮಹಾಸಭೆಯ ಬಸವಣ್ಣವರು ಹಾಕಿಕೊಟ್ಟಿರ್ತಕ್ಕಂಥ ಕಾಯಕ ಮತ್ತು ದಾಸೋಹ ಸಿದ್ಧಾಂತದ ಮೇಲೆ ಈ ಸಮಾಜ ನಡಿಬೇಕಂತಕ್ಕಂಥ ಏನು ಉದ್ದೇಶವನ್ನು ಹೊಂದಿದ್ರು.